Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಾ ಮೊದಲ ಗೌಡ, ಆಮ್ಯಾಗ MLA ಅಂಥೇಳಿ ಭಾಳಷ್ಟು ಜನರ ಮುಂದೆ ಅವ್ರು ಹೇಳ್ತಿರ್ತಾರೆ. ಯಾವತ್ತೂ ತಾವು ಮಾಡೋ ಕೆಲಸಗಳ ಜೊತೆ ಕಾಂಪ್ರಮೈಸ್ ಅಂಕೆ ಆಗೋದಿಲ್ಲ. ಅವರ ಒಂದು ಬಾರಿ ಹಿರೇಬಾಗೇವಾಡಿ ಕ್ಷೇತ್ರದಿಂದ MLA ಆದವ್ರು. ಹಾಲಿ MLA ಇರ್ತಾನ ಬೆಳಗಾವಿ ದಕ್ಷಿಣ ಕ್ಷೇತ್ರದಾಗ 3 ಸಲ MLA ಆದವ್ರು. ಅಂದ್ರೆ 4 ಟರ್ಮ MLA ಆದವ್ರು. ಯಾವತ್ತೂ ಅವ್ರನ್ನ ಮನಿ ಒಳಗೆ ನೋಡಕ್ಕಂಕೆ ಸಾಧ್ಯ ಇಲ್ಲ. ನಾವು ಭಾಳ ದಿವಸದಿಂದ ನೋಡ್ತೇವೆ, ಕೇಳ್ತಿರ್ತೇವೆ. ಅವ್ರು ಬೆಳಗಾವ್ದಾಗ ಅದಾರಂದ್ರೆ ಸೈಕಲ್ ತೊಗೊಂಡರೆ ಅಡ್ಡಾಡ್ತಾರು, ಬೆಳಗಿನ ವಾಕಿಂಗರೇ ಇರ್ತಾರು. ಒಟ್ಟಾರೆ ಮಂದಿ ಕೆಲಸ ತಾವಾತು, ಆ ಮಂದಿ ಕೆಲಸಗಳು ಮಾಡೋದಾತು ಅವ್ರಿಗೆ ಹುಟ್ಟು ಗುಣ ಅದ. ಅವ್ರಿಗೆ ಅಭಯ್ ಪಾಟೀಲ್ರಂತಾರೆ. ಒಟ್ಟಾರೆ ಬೆಳಗಾವಿ ದಕ್ಷಿಣದೊಳಗೆ ತಮ್ಮದೇ ಒಂದು ಸಾಮ್ರಾಜ್ಯ ಸ್ಥಾಪಿಸಿದಾರೆ, ಮತದಾರ ಸಾಮ್ರಾಜ್ಯ ಸ್ಥಾಪಿಸಿದಾರೆ ಅವರು. ಅವ್ರನ್ನ ಎದುರು ಹಾಕೊಂಡವ್ರಿಗೆ ಬರ್ರಿ ಅಂದ್ಬಿಡ್ತಾರೆ. ಆದ್ರೆ ತಮ್ಮ ಮತಕ್ಷೇತ್ರದಾಗ ಏನು ಮಾಡೋದೆಲ್ಲ ಕೆಲಸಗಳನ್ನ ಮಾಡೇ ಬಿಟ್ಟಿರ್ತಾರೆ. ಆದರೆ ಯಾಕೋ ಇದು ಒಂದು ಫೋಟೋ ವೈರಲ್ ಆಗತೈತೆ. ಈ MLAಗಳಿಗೆ ರೆಸ್ಟ್ ಮಾಡ್ಬೇಕಾಗೈತೆ ಅಂದ್ರೆ ಸುಮ್ಮನೆ ತಲೆನೋವು ಜ್ವರನೋ ಅಂಥೇಳಿ ಮನ್ಯಾಗ ಮಲ್ಕೊಂಡು ಬಿಟ್ಟಿರ್ತಾರೆ. ಆದ್ರೆ ಇವತ್ತು ಕಾಲಿಗೆ ಫ್ರ್ಯಾಕ್ಚರ್ ಆದರೂ ಕೂಡ ತನ್ನ ಮತಕ್ಷೇತ್ರದ ರಸ್ತಾ ನೋಡಾಕ ಅಲ್ಲಿ ಇಂಜಿನಿಯರ್ಗಳಿಗೆ ಬೆದರಿಸಿ ಅದನ್ನು ರಸ್ತಾ ಮಾಡಿಸೋ ಸಲುವಾಗಿ ಕಾಲಾಗ ಸ್ಟಿಕ್ ಹಿಡ್ಕೊಂಡು ಆಮ್ಯಾಗ ಯಾರು ಸಹಾಯ ಇಲ್ದ ಆ ರೋಡ್ ನೋಡಕ್ಕೆ ಹೋಗ್ತಾರೆ. ಅಂದ್ರೆ ಒಟ್ಟಾರೆ ಇಂಥ ಒಂದು ಆ ಕಾಲು ಫ್ರ್ಯಾಕ್ಚರ್ ಆದಾಗೂ ಮತಕ್ಷೇತ್ರದ ಕೆಲಸ ಮಾಡಕ್ಕೆ ಅವರ ವಾದದ್ದು ನೋಡಿದ್ರೆ ಬೇರೆ MLAಗಳು ಕೂಡ ಕಂಪೇರ್ ಮಾಡ್ರೆ ಏನಪ್ಪ ಈ MLA ಅಂತ ಅನಿಸ್ತಿರ್ತೈತೆ ಮಂದಿಗೆ. ಕೆಲವು ಮಂದಿ ಅವ್ರ ಬಗ್ಗೆ ಅಸೂಯೆನೂ ಪಡ್ತಾರೆ. ಆದ್ರೆ 4 ಸಲ MLA ಆಗೋದಂದ್ರೆ ಏನು ಸಣ್ಣ ಮಾತಲ್ಲ. ಅದು ಆ ಒಂದು ಮತಕ್ಷೇತ್ರದಾಗ ಅವ್ರ ಸಮಾಜದ ಮತದಾರ ಭಾಳ ಕಡಿಮೆ ಅದಾರ. ಎಲ್ಲ ಮತದಾರನ ಒಗ್ಗೂಡಿಸ್ಕೊಂಡು ಹೋಗಿ ಭಾಳ ಲೀಡ್ಲೇನು ಆರಿಸಿ ಬಂದವ್ರು ಅವ್ರು. ಮೊನ್ನೆ ಲೋಕಸಭಾ ಇಲೆಕ್ಷನ್ದಾಗ ಅವ್ರ ಮತಕ್ಷೇತ್ರದಾಗ 70-75 ಸಾವಿರ ಲೀಡ್ ಕೊಟ್ಟವ್ರು. ಯಾಕಂದ್ರೆ ಹಂಗನೂ ಮಂದಿ ಲೀಡ್ ಕೊಡೋದಿಲ್ಲ, ಒಟ್ಟ ಕೆಲಸಗಾರ. ಆದ್ರೆ ಯಾಕೋ ಅವ್ರ ಕಾಲು ಫ್ರ್ಯಾಕ್ಚರ್ ಆದಾಗನು ಮತಕ್ಷೇತ್ರದ ಕೆಲಸ ನೋಡಿ ಆ ರೋಡ್ ಮಾಡ್ಸಕ್ಕೆ ಅವ್ರು ಹೋದದ್ದು ನೋಡಿದ ಮ್ಯಾಗ ಇದು ಉಳ್ಕಿ MLAಗಳಿಗೆ ಒಂದು ಪಾಠ ಆಗ್ಬೇಕು. MLAಗಳಂದ್ರೆ ಹೆಂಗೆ ಕೆಲಸ ಮಾಡ್ತಾರಂದ್ರೆ, ಯಾಕಂದ್ರೆ ಫ್ರ್ಯಾಕ್ಚರ್ ಆದಾಗ ಮನ್ಯಾಗ ಮಲ್ಕೋಬೋದಾಗಿತ್ತು ಅವ್ರು, ಆದ್ರೆ ಮಲ್ಕೋಲಿಲ್ಲ. ಆದ್ರೆ ಈ ಈ ಒಂದು ನಾ ಗೌಡ ಆಮ್ಯಾಗ MLA ಅಂತೇಳಿ ಹೇಳಿದ್ದನು ಭಾಳ ನನಗೆ ಅನಿಸ್ತೈತೆ. ಆದ್ರೆ ಇವರ ನನ್ನ ಇದ್ರ ಪ್ರಕಾರ ಹುಂಬಗೌಡು ಅನಿಸ್ತಾರೆ. ಒಟ್ಟಾರೆ ಅವರ ಒಂದು ಇಂಥ ಇದ್ರಾಗ ನೋಡಿದ್ರೆ ನಮ್ಗೆ ಯಾಕೋ ಅವ್ರು ರೆಸ್ಟ್ ಮಾಡ್ಬೇಕಿತ್ತಂತೂ ಭಾಳಷ್ಟು ಮಂದಿ ಹೇಳ್ತಿರ್ತಾರೆ. ಅವ್ರ ಕೆಲಸ ನೋಡಿದ್ರೆ ಹಿಂಗೆ ಅವ್ರ ಕೆಲಸ ಮಾಡ್ಲಿ ಅಂತ ಅಲ್ಲಿ ಮಂದಿ ಹೇಳಿದ್ನ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.